ಕಾರ್ಯಕ್ರಮದಲ್ಲಿ ನಾನು ಡಾಕ್ಟರ್ ಭಂಡಾರಿ ಅಂತ ನನ್ನನ್ನು ಕರೆ ಮಾಡಿದ್ದಕ್ಕೆ ನಾನು ಅತಿಯಾಗಿ ಈ ಸಭೆಗೆ ಸ್ವಾಗತವನ್ನು ಕೋರಿ ಎರಡು ಮಾತುಗಳನ್ನು ಮಾತಾಡಲು ಅವಕಾಶ ಕೊಟ್ಟಂತ ಎಲ್ಲರಿಗೂ ಸ್ವಾಗತವನ್ನು ಕೋರಿ ಈ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡುತ್ತೇನೆ ಪಿ ಎಫ್ ಡಬ್ಲ್ಯೂ ಅಂತೇಳಿ ಒಂದು ಇಂಟರ್ನ್ಯಾಷನಲ್ ಸಂಸ್ಥೆ ಈ ಸಂಸ್ಥೆಯ ಕಾರ್ಯಕ್ರಮಗಳು ಏನು ಅಂದರೆ ವನಜೀವಿ ರಕ್ಷಣೆ ವನಜೀವಿ ರಕ್ಷಣೆ ಅಂದರೆ ಅದರೊಳಗೆ ಮುಖ್ಯವಾಗಿ ಅವರು ಗಿಡಗಳನ್ನು ನಾಡುವುದು ಗಿಡ ಅಂದರೆ ಅದರ ಸಂರಕ್ಷಣೆಯೂ ಅವರು ಜವಾಬ್ದಾರಿಯನ್ನು ತಗೊಂಡು ಅದಕ್ಕೆ ಪ್ರಾಣಿಗಳಿಂದ ಉಳಿಸಿ ಪ್ರಾಣಿಗಳನ್ನು ಕಾಪಾಡುವಂಥ ಒಂದು ಫಾರೆಸ್ಟ್ ಮಾಡಬೇಕು ಅಂತೇಳಿದ್ ಅವ್ರ ವಿಚಾರ ಇದಾವ ಅದೇ ರೀತಿ ನಾವು ಇವತ್ತಿನ ದಿವಸ ಪುರಸ್ಥಾನದಲ್ಲಿ ಸುಮಾರು ಎರಡು ನೂರು ಗಿಡವನ್ನು ನಡಬೇಕಂತೇಳ್ದು ಪ್ಲ್ಯಾನ್ ಮಾಡ್ಕೊಂಡು ಬಂದಿದ್ದಾರೆ ಅವರು ತಮ್ಮ ತಂಡದ ಸಮೇತ ನನ್ನನ್ನು ಸಹಿತ ಆಹ್ವಾನ ಮಾಡಿದ್ದಾರೆ ನಾನು ಸಹಿತ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುತ್ತೇವೆ ಅಂತೇಳಿ ಹೇಳುತ್ತಾ ಇಲ್ಲಿ ಬಂದಂಥ ಸಾರ್ವಜನಿಕರಲ್ಲಿ ಒಂದು ವಿನಂತಿ ಮಾಡೋದು ಪ್ರತಿಯೊಬ್ಬರೂ ತಮ್ಮ ಮನೆಯ ಮುಂದೆ ಕನಿಷ್ಠ ಒಂದು ಹತ್ತು ಗಿಡ ಹಾರ ನೆಡಬೇಕು ಹತ್ತು ಗಿಡ ನಟರೆ ಇರುವ ಈ ಸಲ ಏನು ನಮ್ಮದು ಉಷ್ಣಾಂಶ ಹೆಚ್ಚಾಗಿತ್ತು ಈ ಸಲ ನಾವು ನಲವತ್ತು ನಲವತ್ತೊಂದು ನಲವತ್ತೆರಡು ಡಿಗ್ರಿ ಸೆಲ್ಸಿಯಸ್ಸನ್ನು ನಾವು ಅನುಭವ್ಸಿವಿ ಬೇಸಿಗೆ ಮುಂದಿನ ಸಲ ಅದು ನಲವತ್ತ್ಮೂರು ನಲವತ್ತ್ನಾಲ್ಕು ಆಗುತ್ತೆ ಗಿಡಗಳನ್ನು ಹೆಚ್ಚು ನಡೋದ್ರಿಂದ ಅದರಲ್ಲಿ ಇರುವಂಥ ನೀರಿನ ಅಂಶ ಅದನ್ನು ಆಕಾಶಕ್ಕೋಗಿ ಮತ್ತೆ ಅದನ್ನು ತನ್ನದ ಇದನ್ನು ಮಾಡ್ತದೆ ತಣ್ಣಗೆ ಮಾಡ್ತಿದ್ದೆ ಭೂಮಿ ಮೇಲೆ ಗಿಡಗಳನ್ನು ಹೆಚ್ಚು ನಟ್ರೆ ಮಳಿ ಸಹಿತ ಸರಿಯಾಗಿ ಅಂತ ಅಂತೇಳಿದು ಇದೆ ಟೆಂಪ್ರೇಚರ್ ಕಡಿಮೆ ಆಗ್ತದೆ ಸಹ ಮುಂದಿನ ನಮಗೆ ಟೆಂಪ್ರೇಚರ್ ಕಡಿಮೆ ಬೇಕು ನಲವತ್ತ್ಮೂರು ಗಿಡ ಕಡಿಮೆ ಬೇಕಂದ್ರೆ ಪ್ರತಿಯೊಬ್ಬರು ಇಲ್ಲಿ ಎಲ್ಲರೂ ತಮ್ಮ ತಮ್ಮ ಮನೆಗೆ ಮಿನಿಮಮ್ ಹತ್ತು ಗಿಡ ನೆಡಬೇಕು ಸುತ್ತಮುತ್ತಲಿನ ಎಲ್ಲ ಗ್ರೌಂಡಾಗಲಿ ಅಥ್ ಅಥವಾ ಆಟದ ಮೈದಾನ ಆಗಲಿ ಎಲ್ಲಿದ್ದರೂ ಸಹಿತ ಪ್ರಥಮವಾಗಿ ಗಿಡ ನಡುವುದು ಅದಕ್ಕೆ ನೀರು ಹಾಕೋದು ಅದಕ್ಕೆ ಸಂರಕ್ಷಣೆ ಮಾಡೋದು ಪ್ರಾಣಿಗಳಿಂದ ಕಾಪಾಡೋದು ಇದಕ್ಕೆ ಒಂದು ಮುಖ್ಯ ಇದು ಅಂತೇಳಿದ ಹೇಳಿ ಇವತ್ತಿನ ದಿವಸ ಒಂದು ಇಂಥ ಶುಭ ಕಾರ್ಯಕ್ರಮದಲ್ಲಿ ನನ್ನನ್ನು ಆಹ್ವಾನಿಸಿ ನನ್ನ ಕೆಲಸವನ್ನು ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಪಿ ಎಫ್ ಡಬ್ಲ್ಯೂ ಸಂಸ್ಥೆ ಇಂಟರ್ನ್ಯಾಷನಲ್ ಸಂಸ್ಥೆ ಇದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೆಲಸ ಇದೆ ಇಂಥ ಸಂಸ್ಥೆಗಳು ಬೆಳೀಬೇಕು ಈ ಸಂಸ್ಥೆಯ ಮುಖ್ಯ ಕೆಲಸ ಗಿಡ ನೋಡುವುದು ಗಿಡ ನಟ್ಟು ಸೌ ವನಜೀವಿ ಸಂರಕ್ಷಣೆ ಮಾಡೋದು ಇವರ ಮುಖ್ಯ ಕರ್ತವ್ಯವಾಗಿದೆ ಇಲ್ಲಿ ಸಭೆಯಲ್ಲಿ ಆಗಮಿಸಿದಂಥ ಶ್ರೀ ಬಾಗಲಕೋಟೆ ಡಿಸ್ಟ್ರಿಕ್ ಅಧ್ಯಕ್ಷರಾದ ಶ್ರೀ ರಿಯಾಜ್ ಮಕಾಂದಾರ್ ಅವರು ಹಾಗೂ ಕುತುಜ ಬದಾಮಿ ಅವರು ಅವರು ಪತ್ರಕರ್ತರು ಸಹಿತ ಆಗಿ ತಮ್ಮ ಕೆಲಸವನ್ನು ನಿರ್ವಹಿಸ್ತಾ ಈ ಸಮಾಜದ ಕೆಲಸದಲ್ಲಿ ತೊಡಗಿಸಿಕೊಂಡಿದ್ದಾರೆ ಅದೇ ರೀತಿ ನಮ್ಮ ಜಾಫರ್ ನದಾಫ್ ನಮ ಸಾರಿ ಜಾಫರ್ ನದಾಫ್ ನಮಾಜಿ ಇವರು ಸಹಿತ ಈ ಕಾರ್ಯಕ್ರಮದಲ್ಲಿ ಉಪ ಜಿಲ್ಲಾ ಉಪಾಧ್ಯಕ್ಷರಾಗಿದ್ದಾರೆ ಅವ್ರಿಗೂ ಸಹಿತ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಕ್ಕೆ ಅತಿಯ ರೂಪನ್ನು ತುಂಬಿದ್ದಾರೆ ಅದೇ ರೀತಿ ಇಲ್ಲಿ ಬಂದಂಥ ನಮ್ಮ ಸಾಬ್ ಅವರು ಹಾಗೂ ನಜಾಬ್ ಸಮಾಜದ ಅಧ್ಯಕ್ಷರು ಹಾಗೂ ಚೇರ್ಮನ್ ಗಡ್ಡಿಗಿನೂರು ಚೇರ್ಮನ್ರು ಇವರಿಗೆಲ್ಲರಿಗೂ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಎಲ್ಲರೂ ಹತ್ತಿರ ಗಿಡ ಹೇಳೋದು ಹೇಳಿ ವಿನಂತಿ ಮಾಡ್ಕೊಂತ ಈ ಕಾರ್ಯಕ್ರಮಕ್ಕೆ ವಿರಾಮ ಹೇಳ್ತೇನೆ ಜೈ ಹಿಂದ್ ಜೈ ಕರ್ನಾಟಕ पी एफ डब्ल्यू सी के इन्होंने ये दरख्तों का जो आगाज़ किया है लगाने का आगाज़ किया है बहुत अच्छा प्रोग्राम है दरख्तों से बहुत सारे फ़ायदे हैं दरख्तों से हवा अच्छी लगती है कार्बन डाइऑक्साइड रात में छोड़ता है दिन में ऑक्सीजन हमें ऑक्सीजन की सख्त ज़रूरत होती है इसलिए झाड़ों के ज़रिए दरख्तों के ज़रिए हमें अच्छी हवा मिलती है और मौसम भी ठंडा होता है ये दरख्त ज़्यादा जहाँ रहते हैं वहाँ बारिश भी ज़्यादा होती है बारिश ज़्यादा होने से गर्मी कम होती है अब हमारे यहाँ हमारे डॉक्टर साहब बोल रहे थे बहुत ज़्यादा गर्मी हुई थी इस बार अब ऐसे ही हम हमारे घरों के सामने कम से कम दो झाड़ लगाए आधा प्लाट रहता है इधर एक इधर एक झाड़ लगाए गए तो कितना की खाली लगा को छोड़ने का नहीं है उसमें लगा को उसकी उसका अच्छी देखभाल करना जैसे हमें बच्चों को देखभाल करते हैं वैसे दरख्तों की देखभाल करें तो उसका फ़ायदा हमें ज़रूर पहुँचता है इसलिए आप लोगों से गुजारिश है कि अपने अपने खाली प्लाटों में भी दो दो झाड़ दो दो दरख्त लगाएँ और फल के अब ये नीम के उसके इसके लगाए तो बहुत फ़ायदा तो नहीं रहता पर फलों के धारवाड़ में हर घर के सामने दो दो फलों के दरख्त होते हैं हर एक पेरू का है वहाँ से नींबू का है हर एक अब नींबू हमारा ज़रूरी है कहाँ जा बाजार से ख़रीदने से हमारे घर में से एक नींबू का झाड़ रहा गया तो एक एक सौ दो दो सौ नींबू होती वही फिर आजू बाजू वालों को भी दे सकते ऐसे पेरू के झाड़ हैं सीताफल के झाड़ हैं ऐसे फलों के झाड़ लगा लेती हैं अब बड़े बड़े झाड़ा तो हमारे घर अंदर होती वैसे ऐसे होती हैं ऐसे होती हैं। पर ऐसे फलों के पेड़ लगाने से फ़ायदा भी हमें है और मौसम भी सुहाना रहता है तो मेरे मुझे दो बातें कहने के लिए आप तमाम का शुक्रिया अलैक